दूर करो लाल साहब की दूर करो.
ಹ್ಮ್. ಹ್ಮ್.
ಹೇಳ್ರಿ.
ಮುಂದಿನ ರವಿವಾರ
ಹ್ಞೂ ರೀ.
ಅಮಾವಾಸ್ಯೆ.
ಹ್ಞೂ ರೀ.
ಮುಂದಿನ ರವಿವಾರ ಇಲ್ಲಿ ಗದ್ದಿಗೆ ಇರುವುದಿಲ್ಲ.
ಹ್ಞೂ ರೀ.
ಎಲ್ಲ ಭಕ್ತರು
ಹ್ಞೂ.
ಅಲ್ಲಿ ದರ್ಗಾಕ್ಕೆ ಬರ್ಬೇಕು.
ಹ್ಞೂ ರೀ.
ಯಾವ ಭಕ್ತರಿಗೆ ಹೋದ ಅಮಾವಾಸ್ಯೆಲಿಂದ ಇಲ್ಲಿ ಮಟ್ಟ ತಿಳ್ಕೊಂತ ಬಂದೀನಿ,
ಹ್ಞೂ ರೀ.
ಎಲ್ಲ ಭಕ್ತರು ಅಲ್ಲಿ ಹತ್ಬೇಕು, ಆಶೀರ್ವಾದ ಕಾಯಿ ಪಡ್ಕೋಬೇಕು.
ಹ್ಞೂ ರೀ, ಹೇಳ್ತೀನಿ. ಹೇಳ್ರಿ.
ಈ ಬಳ್ಳಾರಿ ಕಡೆಯಲ್ಲಾರು ತಾಯಿ ಮಗಳು ಬಂದಾರ.
ಹ್ಞೂ ರೀ, ಯಾರು ಅವ್ರು ಹೇಳ್ತಿದ್ದಾರೆ ಹೇಳ್ರಿ.
ಮನೆಯಾಗ
ಹ್ಞೂ
ಮಗ ಮಗ ಮಾತು ಕೇಳೋದು
ಅಲ್ಲೇ ನಿಂದ್ರ. ಹ್ಞೂ ರೀ.
ಹೌದೂ ಅಲ್ಲ, ಇತ್ತಾಗ ಹೊಳ್ಳಿನೂ ನೋಡೋದಿಲ್ಲ ಮನೆ ಕಡೆ.
ಹೌದನ್ರಿ ಅಜ್ಜರ ಹೇಳಿದ್ದ ಪ್ರಶ್ನೆ?
ಹೌದು ಹೌದು
ಹೌದಂತೆ.
ನಾವು ನೋಡಿ ಮಕ್ಕಳಪ್ಪ,
ಹ್ಞೂ
ನಾವು ಕೊಟ್ಟ ಮನೆಗೆ ಹೋಗಿರ್ತೀವಿ.
ಹ್ಞೂ ರೀ.
ತಂದೆ ತಾಯಿ
ಹ್ಞೂ
ನೋಡ್ಕೊಂಡು ಚಂದಾಗಿ ಜೋಪಾನ ಮಾಡ್ಕೊಂತ ಹೋಗುವಂಗ
ಹ್ಞೂ.
ಆಶೀರ್ವಾದ ಮಾಡಪ್ಪ ಅಂತ ಮಗಳು ಕೇಳಕತ್ತಾಳ.
ಹೌದಂತ ಹೆಂಗೆ?
ಹೌದ್ರಿ.
ಹೌದು.
ರಮಣಿದೆ
ಹೇಳ್ರಿ ಅಜ್ಜ.
ಅವನ ಪಾಡಿಗೆ ಅವ ಆರಾಮಾದನ,
ಹ್ಞೂ ರೀ.
ಚಂದ ಅದನ, ಅವಾಗ ಅದಕ್ಕೂ ಅರ್ಕಳಿನೂ ಇಲ್ಲ, ಅವ ಸುಖದಿಂದನ ಅದನಪ್ಪ.
ಹ್ಞೂ ಹ್ಞೂ ರೀ. ಹ್ಞೂ ರೀ ಅಜ್ಜ.
ಆದ್ರೆ ಇವರು
ಮನುಷ್ಯಗೆ ನಾವು ಮಾಡಿ
ಭಾಳ ಚಿಂತೆ ಮಾಡಕ
ಮಾಡಬೇಕಾಗ್ತೈತ.
ಹಾಗೆ ಅಜ್ಜ ಹೇಳಿದ್ನಲ್ಲ,
ಹ್ಞೂ ರೀ.
ಇವ್ರ ಮನ್ಯಾಗು
ಹ್ಞೂ
ಇವ್ರ ತಂದೆ
ಹ್ಞೂ ರೀ.
ಒಂದಿಟ್ಟು ಕಾಯ್ಕ ಮಾಡ್ತಾರಪ್ಪ.
ಹೌದನ್ರಿ? ಹೌದು.
ಅವಾಗ ಮಾಡ್ಸಿದ್ದಾಗೈತ್ರಿ ಆ ಮನೆ.
ಹ್ಞೂ ಹ್ಞೂ ರೀ ಅಜ್ಜ.
ಅವ ಮನೆ ಹೊಕ್ಕೋದಿಲ್ಲ.
ಮಗನ ಸುದ್ದಿದು.
ಮನೆ ಹೊಕ್ಕೋಬೇಕಾದ್ರೆ ಅದು ಹೇಳಿದ್ನಲ್ಲ,
ಹ್ಞೂ ರೀ. ಹ್ಞೂ ರೀ.
ಮನೆಗೆ ಬಿಗುಬಂದು ಕೌಕಟ್ಟು ಮಾಡ್ಕೋ.
ಮಾಡಿಸ್ಬೇಕು, ಮಾಡಿಸ್ಕೊಂತೀರಾ? ಹ್ಞೂ.
ಕೌಕಟ್ಟು ಮಾಡ್ಕೊಂಡು ಇವರು ಮಾಡಿಕೊಂಡ್ರು ಇವ್ರ ಮನ್ಯಾಗ ತಂದೆ. ಮತ್ತು ಇದಕ್ಕೆ ನಾ ಪರಿಹಾರ ಹ್ಯಾಂಗೆ ಕೊಡ್ಬೇಕಪ್ಪ?
ತಂದೆ
ನೋಡ್ರಿ, ಒಪ್ಪಿಗೆ ಏನೈತಿ ನಿಮ್ದು?
ಹಾಂ, ತಂದೆಯವರು.
ಮನೆಗೆ
ಹ್ಞೂ ಸರ್.
ಮನೆಗೆ ಹೊರಗೆ ಅವಕಾಶ.
ಬಿಗಬಂದ ಮಾಡಿಸ್ಕೋರಿ,
ಎಲ್ಲ ನಿಮ್ಮ ಮ್ಯಾಗ ಹಾಕ್ಕೊಂಡು ಮಾಡೋದು.
ಅಮಾಸಿ
ಹ್ಞೂ, ಬರ್ತಾರೆ ಅಲ್ಲಿಗೆ?
ಹ್ಞೂ, ಬರ್ತೀನಿ.
ದರ್ಗಾ ಹತ್ರಿ.
ಹ್ಞೂ
ಬರ್ತಾರೆ.
ಅವ ಒಂದರ ಸೇಫ್ಟಿ ಅದನೀಗ,
ಹ್ಞೂ ಹ್ಞೂ.
ಹ್ಞೂ.
ಅದು ಕುಲ್ಲ ಆಗ್ಬೇಕು.
ಹೌದು.
ಮಾಡ್ರ ನೀವಲ್ಲ, ಇದು ಹ್ಯಾಂಗೆ ಮಾಡ್ತೀರ?
ಅಂದಾಗ
ಹ್ಞೂ
ಹ್ಞೂ
ತಂದೆ ತಾಯಿ ಅಕ್ಕಂಗಿಯರು ಬಂಧು ಬಳಗ ಅನ್ನೋದು ಅವಾಗ ವ್ಯಸನ.
ಹ್ಞೂ ಹ್ಞೂ.
ಹ್ಞೂ
ನನ್ನ ಬೂದಿ ನಂಬಿ ಆ ಥರ ಮಾಡಿಕೊಂಡ್ರೆ ಕಲ್ಯಾಣ ಮಾಡ್ತೀನಿ.
ಹ್ಞೂ ಹ್ಞೂ.
ಚೌಕಟ್ಟು ಮಾಡಿಸ್ಕೊಂತೀರಾ?
ಹ್ಞೂ,
ಈಗ ಅದರಿಂದನೇ ಪರಿಹಾರ ಸಿಗೋದು ಈಗ ನಿಮ್ಗೆ.
ಮಾಡ್ತೀನಿ. ಹ್ಞೂ, ಅಲ್ಲಿಗೆ ಬರ್ಬೇಕು,
ಸ್ವಲ್ಪ
ಹ್ಞೂ ರೀ.
ಅಲ್ಲಿಗೆ ಬರ್ಬೇಕು.
ಅಜ್ಜ ಹೇಳ್ತಾರೆ ಈಗ ತಳ ಬಂದಿಂದ ಗದಗಿಲಿಂದ.
ಹ್ಞೂ
ಈಗ ಅಷ್ಟೇ ಕೇಳ್ರಿ ಅವ್ರದ್ದು.
ಹ್ಞೂ.
ಹೇಳ್ರಿ ಅಜ್ಜ. ಹ್ಞೂ ರೀ.
ಹ್ಞೂ ಬಂದೆಪ್ಪ.
ಕುಂದ್ರಿ ನೀವು.
ಹ್ಞೂ ಯಪ್ಪ.
ರಮಣ್
ಹ್ಞೂ
ಅವನ್ ಪವಾಡ
ಹಾಂ ರೀ.
ಯಾವ ದೇವ್ರಿಗೆ ಯಾವ ದಿನರಿಗೆ ಯಾರಿಗೆ ಅದು ನೀಗಿಲ್ಲ.
ಅಂದ್ರೆ ಹ್ಞೂ
ನನಗೂ ಅದು ವಜ್ಯಪ್ಪ,
ನಿಮ್ಗೇನು?
ನನಗೂ ವಜ್ಯ. ಫುಲ್ಲು ಮಾಟ ಮಾಡಿಸಿ ಇವನ್ನ ತಲೆ ಬ್ರೇನ್ ಕೆಡ್ಸ್ಯಾರ
ಹೌದು.
ಹೌದಪ್ಪ.
ರಮಣಿ.
ಹೇಳ್ರಿ ಅಜ್ಜ.
ಇವ
ಹ್ಞೂ
ಕೋಟಿಗೂ ಐತಿ ಈಗ.
ಹ್ಞೂ ರೀ ಅಜ್ಜ.
ಎಲ್ಲ
ಹ್ಞೂ
ಇದ್ದದ್ದು ಇಲ್ಲದ್ದು ಕಳ್ಕೊಂಡು
ಹ್ಞೂ
ಬರ್ಜೋಳಿಗೆ ಮಾಡಿ ಬರಗೈಲೆ ಮಾಡಿ ನೀಡಿಸ್ಕೊಂಡ್ ಬಂದು ತಿನ್ನುವಂಗ ಪರಿಸ್ಥಿತಿಗೆ ತಂದಿಟ್ರ
ಹಂಗೆ ಆಯ್ತು ಆಯ್ತು ಆಗ್ಬಿಟ್ಟೈತೆ ಅಜ್ಜಿ. ಅದು ಒಂದು ರೊಟ್ಟಿ ಬಂಗಾರ ಈಗ ಇದ್ದು ಭೂಮಿನೂ ಭೂಮಿ ಇಲ್ಲ ಅಂತ ನಿನ್ನೆ ಅಂತಿದ್ದ.
ನೋಡ್ಪ.
ಹ್ಞೂ
ಇದಕ್ಕೆ ಭಾಳ ದುಡಿಬೇಕ,
ಹ್ಞೂ
ದುಡ್ಕೋಬೇಕು.
ಸರಿ.
ಒಂದು ವರ್ಷ ನನಗೆ ಟೈಮಿಂಗ್ ಕೊಡ್ಬೇಕು.
ಅಲ್ಲ, ಇದು ಕಮ್ಮಿ ಆಗ್ಬೇಕಲ್ಲ ಮತ್ತೆ.
ಕಮ್ಮಿ ಆಗತ್ತಾ? ನೀ ದುಡಿದ್ರೆ ಕಮ್ಮಿ ಆಗತ್ತಾ?
ಹನ್ನೊಂದು ಅಮಾಸಿ ತಪ್ಪದ ನಾನು ದರ್ಗಾ ಹಾಕ್ಬೇಕು.
ಅಲ್ಲ.
ಅಲ್ಲಿ ಹೆಬ್ಬಳ್ಳಿ ಬರ್ಬೇಕು, ಇಲ್ಲೆಲ್ಲ
ಹ್ಞೂ ಆಯ್ತು.
ಹೇಳ್ರಿ.
ಆ ಥರ ನೀಗುತ್ತ ನಾ ದುಡ್ಕೊಂತೀನಿ. ಎಲ್ಲ ತಿರುಗಿ ಎಲ್ಲ ದೇವರು ಮುಗ್ದಾವು, ದಿಂಡ್ರು ಮುಗ್ದಾವು, ದೇವನು ಮುಗ್ದಾವು ರಾಮನಿದೆ.
ಹೌದಾ?
ಹೌದಲ್ಲ?
ಮುಗಿದ.
ಹೌದಂತೆ.
ಇವಾಗ ಆ ಥರ ನಡ್ಕೊಳ್ದಾಗೋದಿಲ್ಲ, ಪಡ್ಕೊಳ್ದಾಗೋದಿಲ್ಲ, ಬೂದಿ ಕೊಟ್ಟು ಕಳ್ಸು.
ಹ್ಞೂ
ಮತ್ತೆ ಹೆಂಗೆ ಮಾಡಲಿ ಮತ್ತೆ?
ನಡ್ಕೋಬೇಕು. ಜಜ್ಜ ತಪ್ಪಾಗೈತೆ ನಂದು, ನಾನು ಮಾತ್ರ ನಿನ್ನ ಪಾಲನೆ ಮಾಡ್ತೀನಿ ಅಂತ ಅವ್ರ ವಚನ ತಗೋಬೇಕು.
ಪಾಲ್ ಪಾಲನೆ ಮಾಡ್ತೀನಪ್ಪ. ನನಗೆ ನೌಕರಿ ಮಾಡ್ತೀನಿ, ಮಕ್ಕಳು ಮರಿ ಯಾರೂ ಇಲ್ಲ, ರೊಕ್ಕ ಸಮಸ್ಯೆ ಆಗ್ತದೆ.
ಈಗ ಪ್ರಸಾದ್ ತೋರ್ಪ. ಹನ್ನೊಂದು ಅಮಾಸಿ ನಂದು ವಾಕ್ಯ ಏನಾಗೈತಿ, ಹನ್ನೊಂದು ಅಮಾಸಿ ನನ್ನ ದರ್ಗಾ ತಪ್ಪದಾತು.
ಹ್ಞೂ
ಅಲ್ಲಿ ಹೆಬ್ಬಳ್ಳಿ ಬರ್ಬೇಕು, ನಡೆಸ್ಕೊಡ್ತಾನ, ಅದು ನನಗೆ ಗ್ಯಾರಂಟಿ ಐತಿ.
ಅದನ್ನು ನಡೆಸಿಕೊಡ್ಬೇಕಲ್ಲ ಮಕ್ಕಳು. ಅಸಲು ಟೈಮ್ನಾಗ ಅಲ್ಲಿ ಏನಾರ ಒಂದು ಕೆಲಸ ಇರ್ತದೆ ಬೆಂಗಳೂರಾಗ.
ರಾಮನಿರಿಯ ಕುಂದ್ರಣ್ಣ ಇಂದ ಭಕ್ತರದ ನನಗೆ
ಹೇಳ. ಹಾಂ, ಕುಂದ್ರೆ, ಟೈಮ್ ಆಯ್ತು, ಕುಂದ್ರೆ. ಕಟ್ಟಿರ್ತಾರೆ.
ನಂಬಿ ನಡ್ಕೋ ಅನ್ನೋ ಒಂದು ಯಾ ದಿಲ್ಲಿ ಮಠ ಇವ ಹೋದ್ರೂ ಅದು ಪರಿಹಾರ ಆಗುದು.
ಹ್ಞೂ ಹಾಂ
ಇಲ್ಲಪ್ಪ, ನಿನ್ನಲ್ಲೇ ಬರ್ತೀನಿ.
ನಿನಗಿರುದ ಇನ್ನು ಮೂರ ವರ್ಷ ಆಯುಷ್ಯತಿ.
ಹ್ಞೂ
ಆ ಆಯುಷ್ಯದೊಳಗೆ ದೇವ್ರು ನಂಬಿ ನೀನು ದೇವ್ರಿಗೆ ಅಡ್ಡ ಉದ್ದ ಬಿತ್ತು ಬೇಡ್ಕೊಂಡು ನಡ್ಕೊಂಡು ಯಾವ ದೇವ್ರು ಮಾಡಿಲ್ಲ ನಿನಗೆ ಆಶೀರ್ವಾದ ನಾ ಮಾಡ್ತೀನಿ.
ಆಯ್ತಪ್ಪ.
ಹ್ಞೂ ಕುಂದ್ರಿ ಕುಂದ್ರಿ ಹ್ಞೂ ಕುಂದ್ರಿ.
ಕುಂದ್ರು.
ಹೇಳ್ರಜ್ಜ ಮುಂದೆ ಹೇಳ್ರಜ್ಜ.
ರಮಣಿ ಈ ಡೋಣಿಯರ ಡಂಬಳದಾರ ಬಂದಾರ ನೋಡಪ್ಪ ತಾಯಿ ಮಗನು.
ಹ್ಞೂ ದೋಣಿ ಡಂಬಳ.
ಡೋನಿ ಡಂಬ ಯಾರು ನೋಡ್ರಿ ಒಬ್ರು.
ಹ್ಞೂ
ರಮಣ್ಯರು
ಹೇಳ್ರಿ ರಾಜ.
ಮೂವತ್ನಾಲ್ಕು ಮೂವತ್ತೈದು ವಯಸ್ಸಾದರೂ ಇನ್ನೂ ಹೆಣ್ಣು ಹತ್ತಿಲ್ಲ, ಲಗ್ನ ಆಗಿಲ್ಲ, ಆಗೋದೂ ಇಲ್ಲ.
ಹ್ಞೂ ಅದು ಏನಪ್ಪ ನನಗೆ ಗೊತ್ತಲ್ಲ.
ಆ ಥರ ಹಂಗೆ ಮಾಡ್ಸ್ಯಾರಪ್ಪ.
ಹ್ಞೂ ರಾಜ.
ನಿಮ್ಮ ಮನೆಗೆ ಹಾಗೆಲ್ಲ ಅಂತ ಹೇಳೇನಿಲ್ಲ ನಿಮಗೆ.
ಹ್ಞೂ ರೀ.
ಏನಿಲ್ರಿ.
ಹೇಳೇನು ರೀ ಅದು.
ನಿಮ್ಮ ಮನೆಗೆ ಕೌಕಟ್ಟು ಬಂದೋಬಸ್ತ್ ಮಾಡ್ಕೋಬೇಕು.
ಹ್ಞೂ.
ನಡ್ಸ್ಕೋತೀರಾ?
ನಡ್ಸ್
ಮಾಡ್ಕೊಂಡ ನಿನಗೆ ಹೆಣ್ಣು ಫಿಕ್ಸ್ ಆಗೋ ಮಟನೂ ತಪ್ಪದ ನನ್ನ ದರ್ಗಾ ಅಮಾಸಿ ಹತ್ತು.
ಬರ್ತೀನಿ.
ಅಲ್ಲಿ ಹೆಬ್ಬಳ್ಳಿ ಬರ್ಬೇಕು.
ಬರ್ತೀನಿ, ಅಲ್ಲಿಗೆ ಬರ್ತೀನಿ. ಹ್ಞೂ.
ಆ ಥರ ನಂಬಿ ನಡ್ಕೊಂತೀನಂದ್ರ
ಹ್ಞೂ.
ಅದು ಚಲೋ ಮಾಡ್ತಾನೆ.
ನಾ ಆಶೀರ್ವಾದ ಮಾಡ್ತೀನಿ ನೋಡಪ್ಪ. ನಾ ಏ ಅಮಾಸಿಗೆ ಮಾಡ್ತೀನೋ ನಿನಗ
ಹ್ಞೂ. ಹ್ಞೂ ರೀ.
ಅಲ್ಲಿ ಮಠ ಮಾಡೋ.
ಹ್ಞೂ.
ಒಂದು ಅಮಾಸಿ ತಪ್ಪಾಗಿ
ತಪ್ಪಲ್ಲ ಸರ್, ಬರ್ತೀನಿ.
ಹನ್ನೊಂದು ಅಮಾವಾಸ್ಯೆ ಹೇಳ್ಯಾರ, ನನಗೆ ಯಾವ ಟೈಮ್ದಾಗ ಗೊತ್ತೋ ಹೇಳಕ್ಕೆ ಬರಲ್ಲ.
ಹ್ಞೂ. ಹ್ಞೂ, ಬರ್ತೀನಿ.
ಹನ್ನೊಂದು ಅಮಾಸಿ ಐದು ಅಮಾಸಿ ಹೇಳಿಲ್ಲ ನಾನು. ನಿನಗೆ ಹೆಣ್ಣು ಫಿಕ್ಸ್ ಆಗೋ ಮಟನು
ಹ್ಞೂ.
ಹ್ಞೂ
ಹತ್ತು.
ಫಿಕ್ಸ್ ಆಗೋ ಮಟ್ಟ ಅಮಾಸೆ ಬರ್ಬೇಕು ರೀ, ಅಮಾಸೆ.
ಬರಬೇಕು ಅಮಾವಾಸ್ಯೆ ಒಮ್ಮೆ.
ಹ್ಞೂ. ಹ್ಞೂ.
ಮೊದಲ ಮನೆಗೆ ಕೌಕಟ್ಟು ಬಿಗವಂತ ಮಾಡಿಕೊಂಡಾಗ ಅದು ಕುಲ್ಲ ಆಗತ್ತೆ, ಇಲ್ಲಿ ಕಾವಲು.
ಕಾಪಾಡ್ರಿ. ಆಯ್ತು.
ಯಾವಾಗ ಮಾಡಿಸ್ಕೊಂತಿ ಎಂದು ಮಾಡಿಸ್ಕೊಂತಿ ನೋಡಪ್ಪ.
ಏನು ಮಾಡಿಸ್ಕೋತೀರಿ? ಅಮಾವಾಸ್ಯೆ ಒಳಗೆ ಮಾಡಿಸ್ಕೋತೀರೋ?
ಸ್ವಲ್ಪ ಕೊಡು
ಅಮಾಸೆ.
ಕೊಡಲಿ ಯಾಕಂటే ಏನಾದರೂ ವಿಚಾರ ಮಾಡ್ಕೊಂಡು ಹೇಳ್ರಿ ಇಬ್ಬರು ಟೈಮು.
ಹ್ಞೂ.
ಅಮ್ಮ ಒಂದು ಕೊಡ ಕುಂದ್ರಿ.
ಕೊಟ್ರಿ. ಕುಂದ್ರಿ.
ಹ್ಞೂ
ತಗೊಂಡು
ಹೇಳ್ರಿ ರಾಜ, ಹೇಳ್ರಿ.
ಮಲ್ಸಮುದ್ರಾರು ಬಂದಾರ ನೋಡು ಗಂಡ.
ಹ್ಞೂ ರೀ, ಹೇಳ್ರಿ. ಹ್ಞೂ ಹ್ಞೂ
ಸರಿ ಬರ್ರಿ.
ನೋಡಪ್ಪ, ಅಗೇಲೇ ನಿಮಗ
ಹ್ಞೂ ರೀ. ಹ್ಞೂ.
ದಾರ ಕಟ್ಟು ಮುಂದಾಜೆಲ್ಲ ಹೇಳ್ಯಾನ.
ಹ್ಞೂ ರೀ.
ಆ ಥರ ನಂಬಿ
ಹ್ಞೂ ರೀ.
ನಡ್ಕೋಬೇಕ.
ಹ್ಞೂ ರೀ. ಹ್ಞೂ ರೀ.
ನನ್ನ ಬುದ್ಧಿ ನಂಬಕ.
ಹ್ಞೂ ರೀ.
ಮನೆಗೆ ಕೌಕಟ್ಟು ಮಾಡಿಸ್ಕೋಬೇಕು
ಹ್ಞೂ ರೀ. ಹ್ಞೂ ರೀ.
ಅಂದ್ರ
ಹ್ಞೂ ರೀ.
ರಮಣಿ
ಹೇಳ್ರಿ ರಾಜ. ಹ್ಞೂ
ಏನು
ಹ್ಞೂ ರೀ.
ರುವಣ ಇಲ್ಲಪ್ಪ ಇವರು. ಏನು ಮಾಡ್ತೀನಿ ಅಂತ ವಾದದ್ದು ಆಗೋಂಗಿಲ್ಲ,
ಹ್ಞೂ ರೀ.
ಕೈ ಹಾಕಿದ್ದು ಆಗೋಂಗಿಲ್ಲ. ಅದು ಇದರು
ಎಲ್ಲ ಇದ್ರ.
ಹೌದಲ್ಲ?
ದುಡ್ಕೊಂಡು ಸತತ್ ತಿಂದೇನಂದ್ರ ಅದಕ್ಕೂ ದುಡಿಮೆಗಿನೂ ಹೋಗುವಂಗಾಗುದಿಲ್ಲ.
ಹ್ಞೂ ರೀ, ಹೌದು ಹೌದು ಹೌದು.
ಯಾಕ್ರ ಇಲ್ಲ ಬಂದೋಬಸ್ತ್ ಮಾಡಿಸ್ಬಿಡು ಮೊದ್ಲ ಚೌಕಟ್ಟು ಮಾಡಿಸ್ಬಿಡು.
ಆ ಥರ ಮಾಡಿಸಿದ್ದಾಗೈತಿ.
ಹ್ಞೂ
ಎಂದ ಮಾಡಿಸುವಂತೆ ನೋಡಪ್ಪ.
ಈ ವಾರ.
ಈ ವಾರದಾಗಲ್ಲ, ನಾಳೆ
ಅಮಾವಾಸ್ಯೆ ಒಳಗೆ ಮಾಡಿಸ್ಬೇಕು ಮತ್ತೆ.
ಹ್ಞೂ, ಅಮಾವಾಸ್ಯೆ ಒಳಗೆ.
ಇಂದಿಗೆ
ಹ್ಞೂ ರೀ.
ಎಂಟು ದಿನದಲ್ಲಿ ಅಮಾವಾಸ್ಯೆ ಐತಿ.
ಹ್ಞೂ ರೀ.
ಇವತ್ತು ಎಂಟು ದಿನದಲ್ಲಿ ಐತಿ.
ಹಾಂ, ಹ್ಞೂ.
ಅದು ಮುಗ್ದು
ಅಮಾಸಿ ಐತಾರ ಗಂಡ ಅಮಾಸಿ.
ಹ್ಞೂ ರೀ.
ಯಾರು ಕೌಕಟ್ಟ ಗಂಡ ಅಮಾಸಿ ಮನಿಗೆ ಬಂದೋಬಸ್ತ್ ಮಾಡಿಸಿಕೊಳ್ಳೋರು ಅಜ್ಜ ಹೇಳ್ಯಾನ, ಅವ್ರು ಇಲ್ಲಿ ಹೆಸರು ಬರ್ಸಿ ಲಿಸ್ಟ್ ಬರ್ಸಿ
ಹ್ಞೂ ರೀ. ಹ್ಞೂ ರೀ.
ಅಮಾಸಿಗೆ ಮಾಡಿಸ್ಕೋಬೇಕು.
ಹ್ಞೂ ಹ್ಞೂ ರೀ.
ತಪ್ಪದ ಐದು ಅಮಾಸಿ ನನ್ನ ದರ್ಗ ಹತ್ಬೇಕು.
ಹ್ಞೂ ರೀ. ಹ್ಞೂ ರೀ.
ನೀ ಮಾಡುವಂಥದ್ದು ಅದನ್ನ ತ್ಯಾಗ ಮಾಡ್ಬೇಕು.
ಹ್ಞೂ ರೀ, ತ್ಯಾಗ ಮಾಡ್ತೀವಿ.
ಬಿಡ್ರಿ, ಅದನ್ನ ಬಿಡಬೇಕು.
ಹ್ಞೂ ರೀ. ಹ್ಞೂ
ಪ್ರಸಾದ ಕೊಟ್ಟು
ಕೊಡ್ರಿ, ಅದನ್ನ ಬಿಟ್ಟು ಶಾಣೆ ಹೋಗ್ತೀನಿ.
ಹ್ಞೂ ರೀ.
ಹೇಳ್ರಿ ಅಜ್ಜ.
ಈ ಬೈಲಂಗಿಲ ಕಡೆಯೆಲ್ಲ ಒಂದು ಹುಡುಗ ಅಂತ ನೋಡು.
ಬಾಯಲ್ಲಿ ಹೋಗ್ಲಾ? ಹ್ಞೂ ಬಾ ಬಂದಿದ್ದೆ. ಹೇಳ್ರಿ ಅಜ್ಜ.
ಈ ಅಜ್ಜನ್ ನಿಮ್ಮ ಮನೆಗೆ ನಿಮ್ಮ ಊರಿಗೆ ಒಯ್ದಾಗತ್ತನ?
ಅಜ್ಜಾರ ಕರ್ಕೊಂಡು ಹಾಕಿರ?
ಅಜ್ಜರು ಅಜ್ಜರು ಬಂದ್ರೆ ಕರ್ಕೊಂಡು ಹೋಗ್ಕೊಂಡ್ರಿ.
ಏ ಅವ್ರು ಬರ್ತೀನಂತ ವಚನ ಕೊಟ್ರೆ ಈಗ ನಿಮ್ಮ ನಿಮ್ಮ ಹರವು.
ನೀವು ಬರ್ತದೆ. ಹ್ಞೂ
ಖಾಲಿ ಉಪ್ರಟಿ
ಹ್ಞೂ ಕೆಲಸ ಆಗಿರ್ಬೇಕಲ್ಲ.
ಹ್ಞೂ
ಹಾಳಾಗಿ ನಿಪ್ಪತ್ತಿಗಾಗಿ ಖಾಲಿ ಉಪ್ರಟಿ ಸೆಡದನು ಸೆಡದಾವು,
ಹ್ಞೂ
ಹೌದನ ಇಲ್ಲ?
ಆಗ್ಯಾವಿಲ್ರಿ ದುರುಪ ಇವಾಗ ಮಾಡಿದ್ದು ಎಲ್ಲ ವ್ಯವಸಾಯ.
ಅಲ್ಲಿ
ಹ್ಞೂ
ನಿಮ್ಮ ಮನೆ ಕದ್ದ ಕಿರುಗುಣಿಯಾಗ ಒಂದೇ ಬಾಗಲ್ದಾಗ ಬ್ರಹ್ಮ ಪಿಶಾಚಿ.
ಹ್ಞೂ ರೀ. ಹ್ಞೂ ರೀ. ಹ್ಞೂ
ಆ ಬ್ರಹ್ಮ ಪಿಶಾಚಿ ನೀವು ಹೊರಗೆ ಹಾಕಿದ್ರಿ,
ಹ್ಞೂ ರೀ.
ಕಟ್ಟಬಂದ ಬದ್ದ ಮನೆಗೆ ಕಟ್ಟಬಂದ ಮಾಡಿಸ್ಕೊಂಡ್ರಿ, ನೀವು ಉದ್ಧಾರ ಹಾಕಿರಿ, ನೀವು ಕಲ್ಯಾಣ ಹಾಕಿರಿ, ನೀವು ಚಲೋ ಹಾಕಿರಿ. ಇಲ್ಲಿ ಕಾವುಗಳು
ಮಾಡ್ತೀವಿ.
ಕರ್ಕೊಂಡು ಬರ್ರಿ.
ಯಾರಿಂದ ಯಾರಿಗೆ ನಿಗುದೂ ಇಲ್ಲ, ಅದು ನನಗೂ ಇನ್ನೂ ನಿಗುತ್ತಾ ಇಲ್ಲ.
ಸಿಗುತ್ತದ ಬಸ್.
ಇಲ್ಲ, ನಿಮ್ಮದು ನಮ್ದೇನು.
ನಾ ಹೇಳಕತ್ತೀನಿ.
ಹ್ಞೂ ಯಾಕತ್ತಿ ನಿಮ್ಮ ಕಡೆ.
ಅಲ್ಲಿ ಅವು ಇವರು ಕರ್ಕೊಂಡು ಹೋದದ್ದ ಕರೆ ಆದ್ರೆ ಭಾಳ ಹುಷಿಯಾರಿಗೆ ಹೋಗೋಣಪ್ಪ ನಿಮ್ಮ ಅಜ್ಜನ ನಾನು.
ಹ್ಞೂ ರೀ.
ಅಲ್ಲಿ ಇವ್ರ ಮನಿ
ಹ್ಞೂ ರೀ.
ಅಂಗಳಕ್ಕೆ ಹೋದ್ನಂದ್ರ
ಹ್ಞೂ ರೀ.
ಇವ್ರ ಮನಿ ತಲಬಾಗಲಿಗೆ ಹೋದ್ನಂದ್ರ ಅಲ್ಲಿ,
ಹ್ಞೂ ರೀ.
ಇವ್ರ ಮನಿ ಒಳಗೆ ಹೋಗ್ಕನಂದ್ರ ಒಂದು ಹೋಗ್ಬೇಕು.
ಹ್ಞೂ ರೀ.
ಈ ಥರ ಮಾಡಿ ಹೋಗ್ಬೇಕ ಅವ್ರ ಮನಿ ಒಳಗೆ.
ನೋಡ್ರಿ ಎಷ್ಟು ಜನ ಅದ ಅದು. ನೋಡ್ರಿ, ಬಟ್ ಧೈರ್ಯ ಮಾಡಿ ಕರ್ಕೊಂಡು ಹೋಗಿ ವಿಚಾರ ಮಾಡ್ಬೇಕು.
ಹಾಂ.
ಎಂದು ಕರ್ಕೊಂಡು ಹೋಗ್ತಿ ನೋಡಪ್ಪ ಅವು
ಚಂದ ಅಮಾವಾಸ್ಯೆ ಟೈಮಿಂಗ್ ಕೊಟ್ರು ಅವರು.
ಅಜ್ಜಾರ ಅಪ್ಪಣೆ ಕೊಟ್ರು ನಮ್ಗೆ ಯಾವಾಗ ಅಂತಾರೆ ಅವಾಗ ಮಾಡೋದು.
ತಿಂಪಿಗ.
ಅವ್ರು ಕೊಟ್ಬಿಟ್ರೆ ಅಮಾವಾಸ್ಯೆ ಮಾಡಬೇಕನ್ನೋದು.
ನೀ ನಾಳೆ ಕರ್ಕೊಂಡು ಹೋಗ್ಬೋದು.
ಹಾಂ, ತೋರ್ಸ್ಕೋ, ತೋರಿಸ್ಕೊಂಡು ಹೋಗು. ನಾಳೆ ಕರ್ಕೊಂಡು ಹೋಗಿ ತೋರ್ಸು ಅಜ್ಜರಿಗೆ.
ಆ ಮರ್ಸಂದ್ರ ಹೇಳಿನಲ್ಲ, ಅವರು ಕರ್ಕೊಂಡು ಹೋಗಿ ತೋರ್ಸ್ಬೇಕ.
ಅವತ್ತೇನಾತ?
ಆಗ ಮಾಡಿಸ್ಕೊಂಡ್ರಪ್ಪ ಇಲ್ಲೇ.
ಹಾಂ,
ಹ್ಞೂ ರೀ.
ಈ ಅಜ್ಜನ್ ಕರ್ಕೊಂಡು ಹೋಗ್ಬೇಕ.
ಹ್ಞೂ ರೀ.
ಸ್ವಲ್ಪ ಕೊಡು.
ಕೊಡು.
ನೀವು ಹಂಗಿದ್ರ
ಹ್ಞೂ ರೀ.
ಬಾಯ್ ಹಾಕು.
ಹಿಡಿಯಪ್ಪ ನೀನು.
ಖರ್ಚಾಗ ಬರ್ತಾ ಬರಲ್ಲ ಅಜ್ಜಾರು. ಹೇಳ ಅಜ್ಜ ಮುಂದೆ.
ಇಂಥ ಊರಿಗೆ ಇಂಥ ದೇವ್ರಿಗೆ ಹೋದ್ವಿ,
ಹ್ಞೂ ರೀ ಅಜ್ಜ, ಹೆಸರು ಕೆಡಬಾರ್ದು ರೀ.
ನಮಗೇನೂ ಆಗಲಿಲ್ಲಪ್ಪ
ಹ್ಞೂ, ನೀವು ಯಾರಾದ ಅದನ್ನ ಬೇಡ್ಕೊಂಡು ಹೋಗ್ರಿ.
ಅಂತ ಶಬ್ದ ಬರ್ಬಾರ್ದು.
ಹ್ಞೂ, ಬರೋದಿಲ್ಲ ಅಜ್ಜ. ಹೇಳ್ರಿ.
ಕಿಟಿಗೇರಿಯರು ಒಂದಿಬ್ಬರು ಹೆಣ್ಣು ಮಕ್ಕಳು ಬಂದಾರ.
ಹ್ಞೂ, ಎದ್ದು ನಿಂದ್ರಿ.
ಕಿಟಿಗೇರಿ ಅವ್ರ ಜಾಗ ಹಿಡ್ದಾರಂತ, ಮನಿ ಹಿಡ್ದಾರಂತ.
ಹ್ಞೂ
ಈ ಮುಸ್ಲಿಮ್ಸು
ಹ್ಞೂ ರೀ.
ಇವರ
ಹ್ಞೂ ರೀ.
ಅಕ್ಕನ ಮಗ ಗ ಮಗಳಿಗೆ ಮಂತ್ಯಾನ ಹತ್ತೋದು ಅಂತ.
ಹ್ಞೂ ರೀ ಅಜ್ಜ, ಕಾರ್ಯ ಮಾಡ್ರಿ ಮತ್ತೆ.
ನಾಳೆ ಅಮಾಸಿ ಕರ್ಕೊಂಬಾ ಅನ್ನೋ ದರ್ಗಾಕ್ಕೆ.
ಅಲ್ಲೇ ಕರ್ಕೊಂಬ, ಐವತ್ತು ಗಂಟೆ ತಿಂದೆಲ್ಲ ಅಮಾವಾಸ್ಯೆ ಐತಿ.
ಅಕ್ಕಿ ಪ್ರಸಾದ್ ಕೊಡು.
ಹ್ಞೂ ರೀ, ಕೊಡ್ರಿ ಹಾಕಿ.
ನಿನಗೂ ಅಜ್ಜ ಹೇಳ್ಯಾನಲ್ವ, ನಿನ್ನ ಗಂಡನ ಪ್ರಭಾವ. ಅಮಾಸಿಗೆ ಬಾ,
ಅಲ್ಲೇ.
ಆಶೀರ್ವಾದ ಕಾಯಿ ತೊಗೊಂಬಾ.
ನಮಸ್ಕಾರ ಪ್ರೇಕ್ಷಕರೇ, ಶ್ರೀ ಗುರು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಮ್ಮ ಕಡೆ ಇದ್ದಾರೆ ಹೆಬ್ಬಳ್ಳಿ ಅಜ್ಜನವರ ಭಕ್ತರು ವಿಶೇಷವಾಗಿ. ನಮಸ್ಕಾರ ಪ್ರೇಕ್ಷಕರೇ, ಇವತ್ತು ಕುರುಡಿ ಗ್ರಾಮಕ್ಕೆ ಬಂದ್ವಿ. ಹೆಬ್ಬಳ್ಳಿ ಅಜ್ಜವರ ದರ್ಗಾ ಇದೆ ಇಲ್ಲಿ. ಪ್ರ- ನುಡಿಗಳು ಕೇಳಕ್ ಬಂದ್ವಿ. ಇಲ್ಲಿ ನಮ್ಮ ಕಡೆ ಇದ್ದಾರೆ ಹೆಬ್ಬಳ್ಳಿ ಅಜ್ಜನವರ ಅದರ ಭಕ್ತರದಾರೆ. ಅವ್ರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಯಾವ ಊರು ಸರ್?
ನಮ್ಮದು ಬಬಲೇಶ್ವರ ತಾಲೂಕು ಕಾಕಂಡಿಕೆರೆ.
ಹಾಂ ಸರ್, ಅಜ್ಜರ ಪವಾಡ ಹೆಂಗೆ ನಡೀತಾವ್ರಿ?
ಏ ಒಳ್ಳೇದು ನಡಿತಾವೆ, ಚಲೋ ಐತೆ.
ಒಳ್ಳೆ ಎಲ್ಲ ನೋಡಿದ್ರಿ, ನಿಮ್ಗೆ ಹೆಂಗೆ ಅನ್ಸುತ್ತೆ ಇಲ್ಲಿ ಅಜ್ಜರ ಕಡೆ?
ಹ್ಞೂ, ನಮಗೆಲ್ಲ ಕರೆಕ್ಟ್ ಅನಿಸೈತೆ ರೀ.
ಅಜ್ಜರ ರೊಕ್ಕ ಗಿಕ್ಕ ಏನು ತೊಗೋತಾರೇನ್ರಿ?
ಏನಿಲ್ಲ ರೀ, ರೊಕ್ಕದ್ದು ಅಲ್ಲ ರೀ, ಅವ್ರಿಗೆಲ್ಲದು ಒಳ್ಳೇದು ಮಾಡ್ಬೇಕಂತೇಳಿ ಅವರು ಒಂಥರ ದೇವ್ರನ್ನ ನಮಗೆ ಇದು ಸಿಕ್ಕಂಗೆ, ಮತ್ತೇನಿಲ್ಲ.
ಹಾಂ ರೀ. ಹೌದಾ?
ಹ್ಞೂ.
ಯಾವ್ಯಾವ ಯಾವ್ಯಾವ ಕಷ್ಟಗಳನ್ನ ಪರಿಹಾರ ಮಾಡ್ತಾರೆ ಅಜ್ಜರ್?
ನೋಡಿರಿ, ಮನೆ ವಾಲಿ, ಹೊಲದ ವಾಲಿ, ಇವತ್ತು ಹೆಣ್ಣು ಮಕ್ಳದಾಗಲಿ ಗಂಡಸು ಮಕ್ಳದಾಗಲಿ ಯಾವ ಇದ್ದರೂ ಎಲ್ಲದಕ್ಕೂ ಪರಿಹಾರ ನೀಡ್ತಾರೆ.
ಮತ್ತು ಬೋರಿನ ಬಗ್ಗೆನೇ ಹೇಳ್ತಾರಂತಲ್ರಿ ಅಜ್ಜರ್, ಹೌದಾ ರೀ?
ಹಾಂ, ಬೋರಿನ ಬಗ್ಗೆನೂ ಹೇಳ್ತಾರೆ ರೀ. ಅವ್ರನ್ನ ಕರ್ಕೊಂಡು ಹೋದ್ರೆ ಮನೆ ಬಂದೋಬಸ್ತು ಮಾಡ್ತಾರೆ ರೀ.
ಹೌದಾ?
ಹ್ಞೂ ರೀ.
ಮತ್ತು ಪ ಮಕ್ಕಳ ಫಲ ಬಂದವ್ರಿಗೆ ಹದಿನೆಂಟು ಇಪ್ಪತ್ತು ವರ್ಷ ಮಕ್ಕಳಲ್ಲ ಅವ್ರಿಗೆ ಮಕ್ಕಳ ಫಲ ಕೊಡ್ತಾರಂತಲ್ಲ, ಹೌದಾ? ನಿಜ ಸುಳ್ಳು ಐತ್ರಿ?
ಏ ಖರೆ ರೀ, ಕೊಡ್ತಾರೆ. ಆದ್ರೇನ ಅವ್ರ ತಕ್ಕ ದುಡ್ಕೋಬೇಕು ರೀ. ಅವ್ರು ಏನು ಪಾಲನೆ ಹೇಳ್ತಾರೆ ಅದನ್ನ ಪಾಲನೆ ಮಾಡ್ಕೊಂಡಾರಿ ಮಕ್ಳು ಅದು ಆಗ್ಯಾವ ರೀ, ಎಲ್ಲ ಆಗ್ಯಾವ. ಇಲ್ಲೇನು ಎಲ್ಲ ಥರ ಒಳ್ಳೇದು.
ನಮಸ್ಕಾರ ಸರ್.
ಹೌದು.